ಚೆನ್ನಾಗೈತೆ ಇಂಗ್ಲೀಷು.
ಆ ಚೆನ್ನಾಗಾಯ್ತ ಅಂತ ಬರಂಗಿಲ್ಲ, ಚಂದಾಗಾಯ್ತೆ ಚಂದಾಗ ಚಂದಾಗಿ ಚಂದಾಗ ಚಂದಾಗ.
ಚೆನ್ನಾಗ ಚೆನ್ನಾ ಚೆನ್ನಾಗ ಚೆನ್ನಾಗೈತೆ ಇಲ್ಲ ಇಂಗ್ಲೀಷು.
ಹಾ
ಗಣಿ, ಈ ಕಡೆಯಿಂದ ನೋಡಿದಾಗ ವಿಷ್ಣು ಬರ್ತದ.
ಈ ಕಡೆ ಬರ್ಬಾ.
ಈ ಈ ಕಡೆಯಿಂದ ನೋಡಿದ ರಾಜ್ಕುಮಾರ, ಮುಂದ್ಗಡೆಯಿಂದ ನೋಡ್ದ ಅಂಬರೀಷ್.
ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ,
ಒಟ್ಟಲ್ಲಿ ಮಣ್ಮೆತ್ತಾಗಿದ್ದೀರಾ?
ಒಳ್ ಒಟ್ಟಿನಲ್ಲಿ ಹೇಳ್ಬೇಕು ಅಂದ್ರೆ
ಒಟ್ಟಲ್ಲಿ ಓಡ್ಬೇಕು ಅಂದ್ರೆ ಮಣ್ಮೆತ್ತಾಗಿದ್ದೀರಾ?
ಓಡ್ಬೇಕಾಗಿದ್ದೀರಾ.
ಆ
ಮನ್ಮತ ಮನ್ಮತ್ತಾಗಿದ್ದೀರಾ?
ಹಂಗ ಎರಡ್ ತರ ಆಗ್ಬಿಟ್ಟು ಮೂರನೇ ಪಾಯಿಂಟ್ ಮೂಗುರ್ನ ಬಿಟ್ಟಿದ್ದೀನಿ ಕಂಡ.
ಓ,
ಮೂರನೇ ಪೈಪ್ನ ಗೂಗಲಲ್ಲಿ ಬಿಟ್ಟಿದ್ದೀನಿ.
ಅಯ್ಯಯ್ಯ, ದಣಿ, ಅದ್ರಲ್ಲಿ ಪೈಪಲ್ಲ, ವೈಪು ವೈಪು.
ಅದೇ ಕಂಡ್ಲ ಪೈಪು ಪೈಪು.
ಯಾವ ಒಂದು ಎಕ್ಕಟೋಗದ.
ಸ್ನೇಹಿತರೆ ನಮಸ್ಕಾರ. ಹಾಗೆ ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಾಗಿದ್ದಾರೆ, ಹೆಚ್ಚಿನ ಕಾರ್ಯಕ್ರಮದ ನಮ್ಮ ಜೊತೆಯಾಗಿರೋದು ಒಬ್ಬ ಕಲಾ ಆರಾಧಕರು, ಕಲಾ ಸೇವಕರಾದ ಶ್ರೀ ದಾಸನೂರು ದೊರೆಸ್ವಾಮಿ ಅವರು ಇವತ್ತು ನಮ್ಮ ಕಾರ್ಯಕ್ರಮದ ಜೊತೆಯಾಗಿದ್ದಾರೆ. ಇವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಇಲ್ಲಿಯವರೆಗೂ ಬಹಳಷ್ಟು ನಾಟಕಗಳ ನಿರ್ದೇಶನ ಮಾಡಿ ನಮ್ಮ ಡ್ರಾಮಾ ಮಾಸ್ಟರ್ ಅಂದ್ರೆ ನಮ್ಮ ಅಚ್ಚುಮೆಚ್ಚಿನ ಡ್ರಾಮಾ ಮಾಸ್ಟರ್ ಅಂತ ತುಂಬಾ ಆ, ಜನಮನ್ನಣೆಯನ್ನ ಗಳಿಸಿರುವಂತವರು.
ಸೌಂಡ್ ಬತ್ತಲ್ಲ, ಅದಕ್ಕೆ ಅದು ಅವನಿಗೆ ಕನ್ಫ್ಯೂಸ್ ಆಯ್ತದ.
ಅವರ ಅವರು ನಡೆದು ಬಂದ ಹಾದಿ ಮತ್ತು ಅವರ ಇಷ್ಟ ಕಷ್ಟಗಳೇನು ಅನ್ನೋದನ್ನ ಇವಾಗ ತಿಳಿದುಕೊಳ್ಳೋಣ ಬನ್ನಿ.
ಬಾಗ್ಲಾಕು ಅದ ಅದು ಬಾಗ್ಲಾಕು ದೇವು.
ಸರ್ ನಮಸ್ಕಾರ.
ನಮಸ್ತೆ,
ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸರ್ ತಮಗೆ.
ತುಂಬ ಸಂತೋಷ.
ಸರ್, ನಿಮ್ಮ ಒಂದು ಈ ಒಂದು ಕಲಾ ಸೇವೆ ತುಂಬಾ ಸುದೀರ್ಘವಾದ ಪಯಣ ಅಂತಾನೆ ಹೇಳ್ಬೋದು.
ಹೌದು,
ಹಾಗಾಗಿ ನಿಮ್ಗೆ ಈ ಬಾಲ್ಯದಲ್ಲಿ ಈ ಕಲೆ ನಿಮ್ಗೆ ಯಾಕೆ ಸೆಳೆಯಿತು, ಮತ್ತೆ ಈ ಒಂದು ಪಯಣ ನಿಮ್ಗೆ ಹೇಗಿತ್ತು, ಮತ್ತೆ ಈ ಒಂದು ಕಲಾ ಪ್ರಪಂಚಕ್ಕೆ ಬರುವಂತ ನಿಮ್ಮಂಗೆ ಆಗ್ಬೇಕು ಅನ್ಕೊಳ್ಳೋರ್ಗೆ ಯಾವ ಯಾವ ಒಂದು ಅರ್ಹತೆ ಮತ್ತು ಗುಣಗಳಿರ್ಬೇಕು ಅನ್ನೋದನ್ನ ಇವತ್ತು ನಿಮ್ಮ ಒಂದು ರಹಸ್ಯ ಮತ್ತು ಸ್ವ ಸ್ವಾರಸ್ಯಕರವಾದ ಒಂದು ಮಾತುಗಳಲ್ಲಿ ಕೇಳಿ ತಿಳ್ಕೊಳ್ಳುವಂತ ತವಕ ನಮ್ಗೆ ಖಂಡಿತ ಇದೆ.
ಹ್ಮ್
ಹಾಗಾಗಿ ಇವತ್ತು ನಮ್ಮ ಎಲ್ಲ ವೀಕ್ಷಕರಿಗೆ ನಿಮ್ಮ ಒಂದು ಅನುಭವದ ರಸದೌತಣವನ್ನ ಉಣಬಡಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್. ಹಾಗೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ ಸರ್ ನಿಮ್ಗೆ.
ತುಂಬ ಸಂತೋಷ.
ಹ್ಮ್
ಮೊದಲಿಗೆ ನನ್ನ ಪರಿಚಯ, ನಂಜನಗೂಡು ತಾಲೂಕು ದಾಸನೂರು ಗ್ರಾಮ, ನಮ್ಮ ಹುಟ್ಟೂರು.
ಹಾ ಹಾ ಹಾ
ನಿರಂತರವಾಗಿ ನಾವು ವ್ಯವಸಾಯದಲ್ಲಿ ಕಾಲವನ್ನು ಕಳೀತಕ್ಕಂಥ ಜನ.
ಹ್ಮ್
ಆದರೂ ಕೂಡ ನಮ್ಮ ಪೂರ್ವಜರಿಂದ ಈ ಕಲಾ ಸೇವೆ ಅಂತಕ್ಕಂಥದ್ದು ನಮ್ಮಲ್ಲಿ ಬಂದಿದ್ದು. ನಾನು ಸುಮಾರು ಎಂಬತ್ತೊಂಬತ್ತರಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಇಲ್ಲಿಯ ತನಕ ಈ ಒಂದು ಕಲಾ ಸೇವೆ ಅಂದ್ರೆ ಮೊದಲಿಗೆ ನಾನು ಭಜನೆಯಲ್ಲಿ ಹೆಚ್ಚಿನ ಹೊತ್ತನ್ನು ಕೊಟ್ಟೆ. ತದನಂತರ ಭಜನೆಯಿಂದ ಈ ನಾಟಕದ ಒಂದು ಸಾಮಾಜಿಕ ನಾಟಕದ ಕಲಾ ಸೇವೆಗೆ ನಾನು ಪಾದಾರ್ಪಣೆ ಮಾಡಿದೆ. ತದನಂತರ ಕಲಾ ಸೇವೆಯನ್ನು ಮಾಡ್ತಾ ಮತ್ತೆ ಶನಿದೇವನ ಒಂದು ಕಥಾಶ್ರವಣದಲ್ಲಿ ಭಾಗವಹಿಸಿದೆ. ಆ ಕಥಾಶ್ರವಣದಲ್ಲಿ ವ್ಯಾಖ್ಯಾನದಾರನಾಗಿ, ಹಾರ್ಮೋನಿಯಂ ವಾದಕರಾಗಿ ಹಾಗೂ ಹಾಡುಗಾರಿಕೆಯಲ್ಲಿ ಭಾಗವಹಿಸಿ ಸುಮಾರು ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಪರಮಾತ್ಮನ ಒಂದು ಸೇವೆಯನ್ನ, ಅವನ ಕಥಾಶ್ರವಣವನ್ನು ಮಾಡ್ಕೊಂಡು ಬಂದೆ. ಇಲ್ಲಿ ತನಕನೂ ಕೂಡ ಇನ್ನೂ ಕೂಡ ಅದು ಮುಂದೆ ನಿರಂತರವಾಗಿ ನಡೆಯುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ, ಭಾವಿಸ್ಕೊಂಡಿದ್ದೀನಿ. ಹಾಗೇನೆ ಈ ಒಂದು ಕಲಾ ಸೇವೆ ಅಂತಕ್ಕಂಥದ್ದು ಇದು ಪೂರ್ವ ಜನ್ಮದ ಪುಣ್ಯದ ಸುಕೃತ ಫಲ ಅಂತ ನನ್ನ ಭಾವನೆ.
ಖಂಡಿತ ಸರ್, ಹೌದು.
ಅನಂತವಾಗಿ ಎಲ್ಲರನ್ನೂ ಕೂಡ ಈ ಕಲೆ ಕರೆಯೋದಿಲ್ಲ, ಕೆಲವರನ್ನು ಮಾತ್ರ ಕೈ ಬೀಸಿ ಕರೆಯುತ್ತೆ.
ಹ್ಮ್
ಈ ಕಲೆ ಅಂತಕ್ಕಂಥದ್ದು ನಾನಾ ರೂಪದಲ್ಲಿದೆ. ಒಂದು ಚಿತ್ರಕಲೆ ಆಗಿರ್ಬೋದು, ಮತ್ತೊಂದು ವಿಗ್ರಹ ಕೆತ್ತನೆಯ ಕಲೆ ಆಗಿರ್ಬೋದು, ಮತ್ತೊಂದು ಕೆಲವು ವಾದನಗಳನ್ನು ನುಡಿಸ್ತಕ್ಕಂಥದ್ದು, ಕೆಲವರು ಮಾತನಾಡ್ತಕ್ಕಂಥದ್ದು, ಹೀಗೆ ನಿರಂತರವಾಗಿರ್ತಕ್ಕಂಥ ಕಲೆಗಳು ಅನಂತ ರೂಪದಲ್ಲಿರ್ತವೆ. ಆದ್ರೆ ಆ ಕಲೆ ಎಲ್ಲರನ್ನ ತಾನು ಕೈ ಬೀಸಿ ಕರೆಯದಿದ್ರು ಕೂಡ ಕೆಲವರನ್ನು ಮಾತ್ರ ಆಯ್ಕೆ ಮಾಡಿಕೊಂಡು ಅವರಲ್ಲಿ ತನ್ನ ಒಂದು ಶಕ್ತಿಯನ್ನ ತುಂಬಿ ತಾನು ಈ ಸಮಾಜಕ್ಕೆ ಹೂ ಹರಳುವಂತೆ ಅರಳಿಸ್ತಾ ಇದ್ದಾಳೆ ಆ ಕಲಾಮಾತೆ. ಅದರಲ್ಲಿ ಕಿಂಚಿತ್ ಕಲಾವಿದನಾಗಿ ಕಲಾ ಸೇವೆಯನ್ನು ಮಾಡ್ಕೊಂಡು ಬಂದಂಥವನು ನಾನು ಅಂತ ನನ್ನ ಅಭಿ ಅಭಿಪ್ರಾಯವನ್ನು ತಿಳಿಸ್ತೇನೆ. ಹಿಂದೆ ನಾನು ಅನಂತರವಾಗಿರ್ತಕ್ಕಂಥ ವಿಚಾರಧಾರೆಗಳನ್ನ ತಿಳ್ಕೊಂಡು ನನ್ನ ವಿದ್ಯಾಭ್ಯಾಸವನ್ನ ಪೂರ್ಣಗೊಳಿಸಿದ್ದು ದೇವನೂರು, ನಂಜನಗೂಡು ತಾಲೂಕು. ಆ ನನ್ನ ಸ್ಕೂಲ್ನಲ್ಲಿ ವಿದ್ಯಾಭ್ಯಾಸಗಳನ್ನು ಮುಗಿಸ್ದೆ. ಅಲ್ಲಿ ನನಗೆ ಆ ಮಠಮಾನ್ಯಗಳಲ್ಲಿ ಭಜನೆಯಿಂದ ಪ್ರೇರೇಪಿತನಾದೆ. ಅನಂತವಾಗಿರ್ತಕ್ಕಂಥ ವಿದ್ವಾಂಸರು ಅಲ್ಲಿ ನೆಲೆಗೊಂಡಿದ್ರು. ಅವರಿಂದ ಈ ಭಜನೆಯಿಂದ ಕಲೆಯನ್ನ ಮೈಗೂಡಿಸ್ಕೊಂಡು ಆಮೇಲೆ ನಮ್ಮೂರಿನ ನಮ್ಮ ಗುರುಗಳಾಗಿರ್ತಕ್ಕಂಥ ಚಿಕ್ಕು ನಾಯಕರು ಎಂಬ ಮಹಾನುಭಾವರು, ವಿದ್ಯಾವಂತರು, ಹಾರ್ಮೋನಿಯ ವಾದಕರು,
ಸರ್, ಮತ್ತೊಮ್ಮೆ ನಿಮ್ಮ ಗುರುಗಳ ಹೆಸರು, ನಿಮ್ಮ ಗುರುಗಳ ಹೆಸರು ಮತ್ತೊಮ್ಮೆ ಸರ್.
ಹಾರ್ಮೋನಿಯಂ ಮಾಸ್ಟರ್ ವಿದ್ವಾನ್ ಚಿಕ್ಕೂಸ್ ನಾಯಕರು ದಾಸ್ನೂರ್ನವರೇ.
ಹ್ಮ್ ಯಾವ ಊರಿನವರು ಸರ್? ಹಾಂ ಹ್ಮ್
ಅವರು ನನ್ನ ಹತ್ರ ಕೆಲವು ವಿಚಾರಗಳನ್ನು ಹೇಳ್ಕೊಂಡಿದ್ರು.
ಹ್ಮ್
ಈ ನಾಟಕ ಅನ್ನೋದು, ಹಾರ್ಮೋನಿಯಂ ಬಾರಿಸೋದು ಇವೆಲ್ಲ ಒಂದು ದೊಡ್ಡ ಕಲೆ ಅಂತ ಹೇಳಿ ನನ್ನನ್ನ ಪ್ರೇರೇಪಿಸಿ ಅವರು ನನಗೆ ಸ್ವಲ್ಪ ತಕ್ಕ ಮಟ್ಟಿಗೆ ಸಂಗೀತವನ್ನ ಹೇಳ್ಕೊಡೋಕೆ ಕಾರಣೀಕರ್ತರಾದರು. ಅನಂತರ ಅವರು ಕೂಡ ನಮ್ಮನ್ನು ಬಿಟ್ಟು ಸ್ವರ್ಗಸ್ಥರಾಗ್ಬಿಟ್ರು. ನನ್ನ ಆ ಒಂದು ಸಂಗೀತ ಅರ್ಧಕ್ಕೆ ನಿಂತಿತ್ತು. ಆದ್ರೂ ಭಗವಂತನ ಪ್ರೇರಣೆ ಈ ಸಂಗೀತವನ್ನ ಮುಂದುವರಿಸಿ ಮತ್ತೆ ಈ ನಾಟಕಗಳಿಗೆ ನಾನು ಅಲ್ಲಿಂದ ಮೊದಲಿಗೆ ಮುನಿಯನ ಮಾದರಿ ಎಂಬ ಒಂದು ನಾಟಕವನ್ನ, ತದನಂತರ ಎರಡನೆಯದಾಗಿ ದೇವದಾಸಿ ಎಂಬ ನಾಟಕವನ್ನ ನಮ್ಮೂರಿನಲ್ಲಿ ಪ್ರಾರಂಭ ಮಾಡಿ ಅಲ್ಲಿಂದ ಹೊರಗಡೆ ಬಂದದ್ದು ಟಿ ನರಸೀಪುರ ತಾಲೂಕು ಮಾಡ್ರಳ್ಳಿ ಎಂಬ ಒಂದು ಗ್ರಾಮದಲ್ಲಿ ಮೊಟ್ಟ ಮೊದಲಿಗೆ ನಾನು ಸ್ವಯಂ ಪ್ರೇರಿತನಾಗಿ ಮಹಾತ್ಯಾಗಿ ಎಂಬ ಒಂದು ನಾಟಕವನ್ನ ಪ್ರಾರಂಭ ಮಾಡಿದೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ. ಆ ತೊಂಬತ್ತರಿಂದ ಆ ನಾಟಕ ಯಶಸ್ವಿಯಾಗಿ ಕೊಳ್ಳೇಗಾಲದ ಹೆಸರಾಂತ ಕೀಬೋರ್ಡ್ ವಾದಕರು ವೆಂಕಟೇಶ್ ಅವರು ಹಾಗೂ ದಶ್ಪಾಲ್ ಅವರು ಮತ್ತೆ ಚಾಮರಾಜನಗರದ ಮಹಾದೇವ್ ತಬಲಾ ವಾದಕರು ಅವರು ಎಲ್ಲರ ಒಂದು ಸಹಕಾರದಿಂದ ನಾಟಕ ಯಥೇಚ್ಛವಾಗಿ ಉನ್ನತವಾದ ರೀತಿಯಲ್ಲಿ ಈ ನಾಟಕ ಬಂತು. ಅಲ್ಲಿಂದ ನನ್ನ ಜೀವನದ ನಾಟಕದ ಜೀವನದ ಪ್ರಾರಂಭ ಆಗಿ ನಾನು ಇಂದಿಗೂ ಕೂಡ ಹಿಮ್ಮುಖವಾಗಿ ನೋಡದೆ ಮುಮ್ಮುಖವಾಗಿ ಸುಮಾರು ನಾನೂರ ಐನೂರು ನಾಟಕಗಳನ್ನ ಆಡಿಸ್ಕೊಂಡು ನಿರಂತರವಾಗಿ ಬಂದಿದ್ದೇನೆ. ನೂರಾರು ಊರುಗಳಲ್ಲಿ ನಾಟಕಗಳನ್ನ ಆಡಿಸಿದ್ದೇನೆ. ಮತ್ತೆ ಇವತ್ತಿಗೂ ಕೂಡ ನನ್ನ ನಾಟಕದ ನಿರಂತರವಾದ ಸೇವೆಗಳು ನಡೀತಾ ಇದೆ. ಇದರ ಜೊತೆಯಲ್ಲಿ ದೇವತಾ ಕಾರ್ಯಗಳು ಅಂದ್ರೆ ಆ ಶನಿದೇವನ ಕಥೆಗಳು, ಮತ್ತೆ ಶಿವಭಕ್ತ ಮಾರ್ಕಂಡೇಯ, ಮಲೆ ಮಹದೇಶ್ವರ, ಹಾಗೆ ರಾಜ ಸತ್ಯವ್ರತ, ಮತ್ತೆ ಮಾಂದಾತ, ನಳದಮಯಂತಿ, ಪುರೂರವ, ಮತ್ತೆ ಭೂ ಕೈಲಾಸ, ರಾಜಶೇಖರ ವಿಲಾಸ, ಹೀಗೆ ಅನೇಕ ಕಥೆಯ ಶ್ರವಣಗಳನ್ನ ಮಾಡಿಕೊಂಡು ಇವತ್ತು ಬರ್ತಾ ಇದ್ದೀನಿ. ವ್ಯಾಖ್ಯಾನದಾರನಾಗಿ, ಕೀಬೋರ್ಡ್ ವ್ಯಾಖ್ಯಾನದಾರನಾಗಿ, ಮತ್ತೆ ಯಾವ ಕಥಾ ಹಾಡುಗಾರಿಕೆಯಲ್ಲಿ ಪಾಲ್ಗೊಂಡು ನಿರಂತರವಾಗಿ ಸೇವೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇವತ್ತು ಕೂಡ ನಾನು ಮುಂದುವರಿಸ್ತಾ ಇದ್ದೀನಿ.
ಹೌದು ಸರ್,
ಇಷ್ಟು ನನ್ನ ಜೀವನದ ವಿಚಾರ.
ಹೌದು ಸರ್, ಖಂಡಿತ ಹೌದು. ಎಲ್ಲರಿಗೂ ಒಂದು ಬಾಲ್ಯ ಅನ್ನೋದು ತುಂಬಾನೇ ಸ್ವಾರಸ್ಯಕರವಾದ ಒಂದು ಘಟ್ಟ.
ಹೌದು,
ಆ ಒಂದು ಆ ಒಂದು ಘಟ್ಟದಲ್ಲಿ ಈ ಒಂದು ಕಲಾ ಸೇವೆ ಮಾಡ್ಬೇಕು ಅಂತ ನಿಮ್ಗೆ ಹೆಂಗ್ ಮನ್ಸಾಯ್ತು, ಮತ್ತೆ ಈ ಕಲಾ ಒಂದು ದೇವತೆ ನಿಮ್ಗೆ ಹೆಂಗೆ ಸೆಳ್ಕೊಂಡ್ರು ಅಂತ ಸ್ವಲ್ಪ ಹೇಳ್ಕೊಡ್ತೀರಾ?
ಒಂದು ಹಾಡನ್ನ ಹಾಡ್ಬೇಕಾದ್ರೆ ಅದನ್ನ ಸಂತೋಷಕ್ಕೂ ಆಡ್ತಾರೆ, ಮತ್ತೆ ದೈವ ಭಕ್ತಿಯುತವಾಗಿ ತಮ್ಮ ಮನಸ್ಸಿನಲ್ಲಿ ಆನಂದ ಹೊಂದುವುದಕ್ಕೋಗೂ ಹಾಡ್ತಾರೆ. ಆದ್ರೆ ಆ ಹಾಡು ಎಷ್ಟು ಮನರಂಜನೆಯಾಗಿದೆಯೋ ಅಷ್ಟೇ ಅವನ ದೇಹಕ್ಕೆ ಮತ್ತು ಅವನ ಒಂದು ಜೀವನಕ್ಕೆ ಮಾರ್ಗದರ್ಶಕನಾಗಿ ಮಾರ್ಗದರ್ಶನವಾಗಿರುತ್ತೆ. ಒಂದು ಗೀತೆಯಾಗಲಿ, ಒಂದು ಭಜನೆಯಾಗಲಿ, ಅದು ಯಾವುದೇ ಒಂದು ಕಲಾ ಸೇವೆಯಲ್ಲಾಗಲಿ ಅವನ ಆತ್ಮತೃಪ್ತಿ ಸಂತೃಪ್ತಿ ಸಿಗುತ್ತೆ ಅಂತ ಗೊತ್ತಾದದ್ದೇ ನನಗೆ ಭಜನೆಯಲ್ಲಿ. ನಾನು ಚಿಕ್ಕಂದನಲ್ಲಿದ್ದಾಗ ದೇವನೂರಿನಲ್ಲಿ ಕೆಲವು ನಾಟಕಗಳನ್ನ ಪಾತ್ರವನ್ನು ಮಾಡ್ತಾ ಇದ್ದೆ. ಹಾಗೆ ಜೊತೆಯಲ್ಲಿ ಆ ಒಂದು ಭಜನೆಗಳನ್ನ ಹಾಡುವಾಗ ನಾನು ಕೂಡ ಯಾಕೆ ಕಲಿಬಾರ್ದು, ನಾನು ಕೂಡ ಯಾಕೆ ಹಾಡಬಾರ್ದು? ಯಾಕೆಂದ್ರೆ ಅಲ್ಲಿ ಅನಂತ ಅನಂತವಾಗಿರ್ತಕ್ಕಂಥ ವಿದ್ವಾಂಸರೆಲ್ಲ ಸೇರಿ ಅಲ್ಲಿ ಆ ಭಜನೆಯನ್ನ ಆಡ್ತಾ ಇದ್ರು. ಕೆಲವು ಭಕ್ತಿ ಗೀತೆಗಳು, ಭಾವಗೀತೆಗಳು, ಜನಪದ ಗೀತೆಗಳು ಈಗೆಲ್ಲ ಹಾಡುವಾಗ ನನ್ನ ಮನಸ್ಸಿನಲ್ಲಿ ಯಾವುದೋ ಒಂದು ಶಕ್ತಿ ಪ್ರಚೋದನೆಯನ್ನು ಕೊಟ್ಟು, ನೀನು ಕೂಡ ಇದನ್ನ ಮಾಡ್ಬೋದು, ಇದನ್ನ ಹಾಡ್ಬೋದು, ಈ ಸಂತೋಷ ಇವರಿಗೆ ಅಲ್ಲ, ನೀನು ಕೂಡ ಇದನ್ನ ಹಂಚ್ಕೋಬಹುದು, ನೀನು ಈ ಸಂತೋಷವನ್ನ ಮತ್ತೊಬ್ಬರಿಗೂ ಹಂಚಬಹುದು, ಇದನ್ನು ಕಲ್ತ್ರೆ ಬಹಳ ಒಳ್ಳೇದಾಗುತ್ತೆ ಎಂಬ ಭಾವನೆ ನನ್ನಲ್ಲಿ ಆ ಸಮೂಹವನ್ನು ನೋಡಿದಾಗ ನನ್ನಲ್ಲಿ ಅದು ಆಕರ್ಷಣೆಯಾಗಿ ಇವತ್ತು ಈ ಕಲಾ ಸೇವೆಗೆ ಬರೋಕ್ಕೆ ಕಾರಣ ಆಯಿತು.
ಇಷ್ಟು ಮಾಹಿತಿ ಸರ್. ಹಾಗೆ ಸರ್, ಎಲ್ಲರಿಗೂ ತಾವು ಬಹಳಷ್ಟು ಸಂಗೀತ ನಿರ್ದೇಶನ ನೀಡಿದ್ದೀರಾ, ನಾಟಕಗಳ ಒಂದು ನಿರ್ದೇಶನ ಮಾಡಿದ್ದೀರಾ. ಅದರಲ್ಲೂ ಎಲ್ಲರಿಗೂ ಒಂದು ಅಚ್ಚುಮೆಚ್ಚು ಅಂತ ಒಂದು ಇರುತ್ತೆ ಅಲ್ವಾ ಸರ್?
ಹ್ಮ್
ನಿಮ್ಮ ಅಚ್ಚುಮೆಚ್ಚಿನ ನಾಟಕ ಯಾವುದು ಸರ್?
ನನ್ನ ಅಚ್ಚುಮೆಚ್ಚಿನ ನಾಟಕ ಮೊದಲ ಬಾರಿಗೆ ಪ್ರಯತ್ನ ಪಟ್ಟದ್ದು ಮಹಾತ್ಯಾಗಿ.
ಹ್ಮ್ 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 ಹ್ಮ್
ಆ ಮಹಾತ್ಯಾಗಿ ಅಂತಕ್ಕಂಥದ್ದು ಜೀವನವನ್ನ ಬದಲಾವಣೆ ಮಾಡ್ತಕ್ಕಂಥ ನಾಟಕ ಅದು.
ಹ್ಮ್ ಓಕೆ ಓಕೆ
ಮನುಷ್ಯನಲ್ಲಿರ್ತಕ್ಕಂಥ ಕೆಲವು ಅಂಧಕಾರಗಳು, ಕೆಲವು ಅಹಂಕಾರಗಳು, ಅಜ್ಞಾನಗಳು, ಮತ್ತೆ ಸೋದರ ಸಂಬಂಧಗಳು, ಪ್ರೀತಿ ಮಮತೆ ವಾತ್ಸಲ್ಯಗಳು, ಇವೆಲ್ಲವನ್ನ ತುಂಬಿ ಗ್ರಾಮದಲ್ಲಿ ಬಹುಮುಖವಾಗಿರ್ತಕ್ಕಂಥ ಎಷ್ಟೋ ಜನರ ವ್ಯಾಘ್ರಮುಖಗಳು, ಗೋಮುಖ ವಿಗ್ರಹಗಳು ಇವೆಲ್ಲ ಗೊತ್ತಾಗೋದೇ ಇಲ್ಲ.
ಹ್ಮ್ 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 ಹ್ಮ್
ಆದ್ರೆ ಆ ನಾಟಕವನ್ನ ಹಾಡಿಸಿದಾಗ ಆ ನಾಟಕದಲ್ಲಿ ಗ್ರಾಮಾಂತರದ ನಾಟಕವಾಗಿರ್ತಕ್ಕಂಥ ಕೌಟುಂಬಿಕ ನಾಟಕವಲ್ಲದೆ ಅದು ಗ್ರಾಮದ ನಾಟಕವಾಗಿತ್ತು.
ಹ್ಮ್ ಹ್ಮ್
ಅದರಿಂದ ಆ ನಾಟಕದ ಮೇಲೆ ನನಗೆ ಯಥೇಚ್ಛವಾಗಿರ್ತಕ್ಕಂಥ ಪರಿಣಾಮ ಬೀರ್ತು. ಆ ನಾಟಕದ ಒಂದು ಅನುಭವ ಇವತ್ತು ಸಮಾಜಕ್ಕೆ ಒಂದು ಮಾದರಿಯಾಗುತ್ತೆ. ಈ ಮನರಂಜನೆ ಜೊತೆ ಅಂತ ಒಂದನ್ನೇ ನಾವು ಅನ್ಸ್ಕೊಳಕ್ಕಾಗಲ್ಲ. ಆ ಮನರಂಜನೆ ಜೊತೆಯಲ್ಲಿ ಕೆಲವು ಸಮಾಜದ ತಪ್ಪು ಒಪ್ಪುಗಳನ್ನು ತಿದ್ದುವಂತ ಅವಕಾಶನೂ ಕೂಡ ಈ ನಾಟಕದಲ್ಲಿ ಇದೆ ಅಂತ ನನ್ನ ಭಾವನೆ. ಹಾಗೇನೆ ಈ ನಾಟಕ ಎಲ್ಲರಿಗೂ ಮಾರ್ಗದರ್ಶಕರಾಗಬೇಕು, ಆ ನಾಟಕದಿಂದ ಎಲ್ಲರೂ ಉತ್ತಮವಾದ ಜೀವನವನ್ನ ಕಲ್ಪಿಸ್ಬೇಕು ಅಂತ ನಾನು ಹೆಚ್ಚು ಇದಕ್ಕೆ ಒಲವು ಕೊಡ್ತಾ ಇದ್ದೀನಿ. ಅಚ್ಚುಮೆಚ್ಚಿನ ನಾಟಕ ಮಹತ್ಯಾಗಿ ಮತ್ತೆ ರತ್ನ ಮಾಂಗಲ್ಯ.
ಸರ್, ಹಾಗೆ ಬಂದ್ರೆ ಆ, ಎಲ್ಲರೂ ಎಲ್ಲಾ ಒಂದು ಸಂಗೀತ ನಿರ್ದೇಶನ ನೀಡಿದೀರಾ, ಬಹಳಷ್ಟು ಹಾಡುಗಳಿಗೆ ನೀವು ಸಂಗೀತ ನಿರ್ದೇಶನ ಮಾಡಿದೀರಾ. ಅದರಲ್ಲೂ ಆ ನಮ್ಗೆ ಅಂದ್ರೆ ತುಂಬಾ ನಮ್ಗೆ ಒಂದು ತುಂಬಾ ಇಷ್ಟವಾಗಿರೋ ಒಂದು ಗೀತೆ ನಮ್ಗೆ ಯಾವಾಗ್ಲೂ ತುಂಬಾ ಇಷ್ಟ ಆಗುತ್ತೆ. ಅಂದ್ರೆ ನನ್ನ ಫೇವ್ರೆಟ್ ಸಾಂಗ್ ಅಥವಾ ನಾನು ಯಾವಾಗ್ಲೂ ಇಷ್ಟಪಡುವಂತ ಗೀತೆ ಅಂತ ಎಲ್ಲರಿಗೂ ಸಹ ಇರುತ್ತೆ. ಹಾಗೆ ನೀವು ಒಬ್ಬ ಒಂದು ನಾಟಕ ರಂಗದಲ್ಲಿ ಇದ್ಕೊಂಡು ನೀವು ತುಂಬಾನೇ ಇಷ್ಟಪಡುವಂತ ಒಂದು ಗೀತೆ ಯಾವುದು ಸರ್? ಆ ಗೀತೆಯನ್ನ ನಮ್ಮ ವೀಕ್ಷಕರಿಗೆ ತಾವು ಆಡಿ ತೋರಿಸಿ ಸರ್.
ಹೌದು, ಇದು ನಾನೇ ರಚನೆ ಮಾಡಿ ಸಾಹಿತ್ಯವನ್ನು ಬರೆದು ಮತ್ತು ರಾಗ ರಚನೆ ಮಾಡಿ ನಾನೇ ಹಾಡಿ ಈ ಒಂದು ನಾಟಕಕ್ಕೆ ಅಳವಡಿಸಿದಂತ ಒಂದು ಗೀತೆ ಬಾಬಾ ಗೆಳತಿ.
ಹ್ಮ್ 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 ಹಾ, ಬಾ ಬಾ
ಬಾ ಬಾ ಬಾಬಾ ಬಳಿ ಬಾ. ಬಾಬಾ ಗೆಳತಿ ನನ್ನ ರಸಿ, ನನ್ನ ಮನವರಿಸಿ, ನನ್ನ ಮನವರಿಸಿ. ಬಾಬಾ ಗೆಳತಿ ನನ್ನ ರಸಿ, ನನ್ನ ಮನವರಿಸಿ, ನನ್ನ ಮನದರಸಿ. ಪ್ರೇಮದ ಗೀತೆಯ ನಾವು ಹಾಡುವ, ಚಂದ್ರನ ಲೋಕಕ್ಕೆ ನಾವು ಸಾಗುವ. ಪ್ರೇಮದ ಗೀತೆಯ ನಾವು ಹಾಡುವ, ಚಂದ್ರನ ಲೋಕಕ್ಕೆ ನಾವು ಸಾಗುವ. ಅನಿಯನಿಯಲ್ಲೋ ನೀನೇ, ಕಣಕಣದಲ್ಲೋ ನೀನೇ, ಅನಿಯನಿಯಲ್ಲೋ ನೀನೇ, ಕಣಕಣದಲ್ಲೋ ನೀನೇ. ರೆಕ್ಕೆ ಬಿಚ್ಚಿ ಹಕ್ಕಿಯಂತೆ ಬಾನಿಗಾರುವ, ರೆಕ್ಕೆ ಬಿಚ್ಚಿ ಹಕ್ಕಿಯಂತೆ ಬಾನಿಗಾರುವ. ಬಾಬಾ ಗೆಳತಿ ನನ್ನ ರಸಿ, ನನ್ನ ಮನವರಿಸಿ, ನನ್ನ ಮನದರಸಿ. ಜೀವನವೆಂಬ ನೌಕೆಯಲ್ಲಿ ನಾವು ಸಾಗುವ, ಜೋಡಿ ಹಕ್ಕಿಯಂತೆ ನಾವು ಬಾನಿಗಾರುವ. ಜೀವನವೆಂಬ ನೌಕೆಯಲ್ಲಿ ನಾವು ಸಾಗುವ, ಜೋಡಿ ಹಕ್ಕಿಯಂತೆ ನಾವು ಬಾನಿಗಾರುವ. ನನ್ನೆದೆಯಲ್ಲೂ ನೀನೇ, ನಿನ್ನೆದೆಯಲ್ಲೂ ನಾನು, ನನ್ನೆದೆಯಲ್ಲೂ ನೀನೇ, ನಿನ್ನೆದೆಯಲ್ಲೂ ನಾನು. ರೆಕ್ಕೆ ಬಿಚ್ಚಿ ಹಕ್ಕಿಯಂತೆ ಬಾನಿಗಾರುವ, ರೆಕ್ಕೆ ಬಿಚ್ಚಿ ಹಕ್ಕಿಯಂತೆ ಬಾನಿಗಾರುವ. ಬಾಬಾ ಗೆಳತಿ ನನ್ನ ರಸಿ, ನನ್ನ ಮನವರಿಸಿ, ನನ್ನ ಮನವರಿಸಿ, ನನ್ನ ಮನದರಸಿ.
ತುಂಬಾನೇ ತುಂಬಾನೇ ಚೆನ್ನಾಗಿದೆ ಸರ್. ಆ ವಿಶೇಷ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಲಿ ನಿಮ್ಮಿಂದ ನಾನು ಈ ಒಂದು ರತ್ನ ಮಾಂಗಲ್ಯವನ್ನು ಅನ್ನೋ ನಾಟಕದಲ್ಲಿ ಈ ಹಾಡನ್ನ ಕಲ್ತಿ ನಾನು ಸಹ ಆಡಿದ್ದೆ. ಇದು ನನಗೆ ಒಂದು ಜೀವನದಲ್ಲಿ ಒಂದು ಅವಿಸ್ಮರಣೀಯ ಒಂದು ಕ್ಷಣ ಅಂತಾನೆ ಹೇಳ್ಬೋದು ಸರ್.
ಹೌದು, ಹಾ
ಹಾಗೆ ಸರ್, ಆ ಈ ಒಂದು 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 ನಿಮ್ಮ ಒಂದು ನಾಟಕದ ಒಂದು ಪಯಣವನ್ನು ನೋಡಿದಾಗ ಆ ನೀವು ಒಂದು ಹಿಂದೆ ತಿರುಗಿ ನಿಮ್ಮ ಒಂದು ಅವಲೋಕನ ಮಾಡ್ಕೊಂಡಾಗ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಹೌದು, ವಯಸ್ಸಾದ ಆದಂತೆಲ್ಲ ಪ್ರಾಯದ ನೆನಪುಗಳು ಬರ್ತವೆ.
ಹೌದು, ನಿಜ ಸರ್,
ಹಾಗೆ ಪ್ರಾಯದ ನೆನಪಿನ ಜೊತೆಲಿ ಬಾಲ್ಯದ ನೆನಪುಗಳು ಬರೋದು ಸಹಜ.
ನಿಜ
ಆದ್ರೆ ಬಾಲ್ಯದ ನೆನಪುಗಳನ್ನ ನೆನಪು ಮಾಡ್ಕೊಂಡ ಆ ಕ್ಷಣ ಮೆಲುಕು ಹಾಕ್ಬೋದೇ ವಿನಃ ಅದನ್ನ ಕಾರ್ಯಗತ ಮಾಡೋದಕ್ಕಾಗಲ್ಲ.
ನಿಜ.
ಪ್ರಾಯದಲ್ಲೂ ಕೂಡ ನಮ್ಮಿದ್ದಂತ ಶಕ್ತಿಗಳು, ಆ ಶಕ್ತಿ ಎಲ್ಲಿತ್ತು, ಹೆಂಗಿತ್ತು, ಭಗವಂತ ಯಾಕೆ ಕೊಟ್ಟ, ಏನ್ ಮಾಡ್ದ, ನಾವೇನು ಸಾಧನೆ ಮಾಡ್ದು ಆ ಶಕ್ತಿಯಿಂದ ಅಂತ ಆಲೋಚನೆ ಮಾಡಬೇಕು. ಮುಂದೆ ಇರುವಷ್ಟು ದಿನನ ಭಗವಂತನಿಗೆ ಅರ್ಪಿಸಿ ನಾವು ಒಳಿತನ್ನ, ಒಳ್ಳೆಯದನ್ನ ಬದುಕಿರೋ ತನಕ ನ್ಯಾಯವಾಗಿ ಧರ್ಮವಾಗಿ ಬದುಕಿದ್ರೆ ಈ ಕಲಾ ಸೇವೆಯನ್ನ ಮಾಡಿದಂತ ತೃಪ್ತಿ, ಈ ಆತ್ಮ ಸಂತೃಪ್ತಿ ಆಗತ್ತೆ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಹಾಗೇನೆ ನಿರಂತರವಾಗಿ ನಾನು ಒಂದು ನಾಟಕಗಳು ಅಂತ ಹೆಸರು ಹೇಳಕ್ಕಾಗಲ್ಲ, ಆ ಬೇಕಾದಷ್ಟು ನಾಟಕದ ಹೆಸರಿವೆ. ಅದರಲ್ಲಿ ನನ್ನ ಹೃದಯಾಂತರದಲ್ಲಿ, ನನ್ನ ಈ ಮಸ್ತಕದಲ್ಲಿ ಉಳಿದಂತ ಕೆಲವು ನಾಟಕಗಳು, ನಾನು ಪುಸ್ತಕವನ್ನು ನೋಡದೆ ಆ ನಾಟಕವನ್ನ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಮೊದಲಿಗೆ ಬಳ್ಳಿ ಬಾಡಿತು ಅರಳಿತು, ಸ ಮಹಾತ್ಯಾಗಿ, ಸತಿ ಸಂಸಾರದ ಜ್ಯೋತಿ, ಚಿನ್ನದ ಗೊಂಬೆ, ರತ್ನಮಾಂಗಲ್ಯ, ದೀಪಾವಳಿ, ಹೀಗೆ ಅನೇಕ ನಾಟಕಗಳು, ಸೌಂದರ್ಯ ಸೇಡು, ಅನೇಕ ನಾಟಕಗಳನ್ನ ನಿರಂತರವಾಗಿ ನನ್ನ ಮಸ್ತಕದಲ್ಲಿ, ಅಂದ್ರೆ ನನ್ನ ತಲೆಯಲ್ಲಿ ಆ ಆ ನಾಟಕದ ಎಲ್ಲ ದೃಶ್ಯಗಳನ್ನ ಮೈಗೂಡಿಸ್ಕೊಂಡು ಪುಸ್ತಕವನ್ನು ಇಟ್ಕೊಳ್ಳದೆ ನಾಟಕ ಮಾಡ್ತಕ್ಕಂಥದ್ದು ಇಷ್ಟ ನಾಟಕಗಳನ್ನ ಮಾಡ್ತಾ ಇದ್ದೀನಿ.
ಹ್ಮ್
ಈಗಲೂ ಕೂಡ ಈ ನಾಟಕ ಮುಂದುವರಿತಾ ಇದೆ. ಇದು ಭಗವಂತನ ಆಶೀರ್ವಾದ ಅಂತ ನಾನು ತಿಳ್ಕೊಂಡಿದ್ದೀನಿ.
ಖಂಡಿತ ಸರ್. ಯಾಕಂದ್ರೆ ಆರ್ ಸಬ್ಜೆಕ್ಟ್ ಇರೋ ಒಂದು ಲೆಸನ್ಗಳನ್ನ ಕಲ್ತು ಪರೀಕ್ಷೆ ಬರೆಯಕ್ಕೆ ನಮ್ಮ ವಿದ್ಯಾರ್ಥಿಗಳು ತುಂಬಾ ಪರದಾಡುವಂತ ಒಂದು ಈ ಒಂದು ಕ್ಷ ಒಂದು ಸನ್ನಿವೇಶದಲ್ಲಿ ನೀವು ಸುಮಾರು ಅಷ್ಟು ನೀವು ಹೇಳಿದ ಅಷ್ಟು ನಾಟಕಗಳು ನಿಮ್ಮ ಮಸ್ತಕದಲ್ಲಿದೆ ಅಂತ ಹೇಳ್ತೀರಾ, ಸನ್ನಿವೇಶಗಳಿದೆ ಅಂತ ಹೇಳ್ತೀರಾ, ಹಾಡುಗಳಿದೆ ಅಂತ ಹೇಳ್ತೀರಾ, ಭಾವಗಳಿದೆ ಅಂತ ಹೇಳ್ತೀರಾ.
ಹೌದು,
ನಿಜಕ್ಕೂ ಒಂದು ಅದ್ಭುತ ಅಂತ ಹೇಳ್ಬೋದು ಸರ್. ಹಾಗೆ ಈ ಈ ಒಂದು ಒಂದು ಹಿಂದಿನ ಒಂದು ಪೀಳಿಗೆಗೆ ಆ ಕಲಾ ಸೇವೆ ಬೇಕಾ ಅಥವಾ ಅಗತ್ಯ ಇದೆಯಾ? ಅಗತ್ಯ ಇದ್ರೆ ಯಾಕೆ? ಮತ್ತೆ ಈ ಒಂದು ಒಂದು ಕಲಾ ಸೇವೆಗೆ ಬರುವಂತವ್ರಿಗೆ ಅರ್ಹತೆಗಳು ಏನಿರ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀರಾ ಸರ್?
ಕಲೆ ಇಲ್ಲದೆ ಯಾವ ಮನುಷ್ಯನು ಬದುಕಲ್ಲ, ಬದುಕಕ್ಕಾಗೋದೂ ಇಲ್ಲ. ಕಲೆ ಅಂತಕ್ಕಂಥದ್ದು ಅನಂತ ರೂಪ ಅಂತ ನಾನು ಮೊದಲೇ ಹೇಳಿದೆ. ಪ್ರತಿಯೊಬ್ಬ ಮಾನವನಲ್ಲೂ ಕಲೆ ಇದೆ. ಕಲೆ ಇಲ್ಲದೆ ಇರ್ತಕ್ಕಂಥ ಮನುಷ್ಯನೇ ಇಲ್ಲ. ಬರೀ ಮನುಷ್ಯ ವರ್ಗದಲ್ಲೂ ಕಲೆ ಅಂತಲ್ಲ, ಸಸ್ಯ ಗಿಡಗಳಲ್ಲೂ ಕೂಡ ಕಲೆ ಇದೆ.
ಆ ಕಲೆಯನ್ನ ವರ್ಣನೆ ಮಾಡಕ್ಕೆ ಅವನಲ್ಲಿ ಹೆಚ್ಚಿನ ಒಂದು ಬುದ್ಧಿಶಕ್ತಿ ಬೇಕು. ಆದರೆ ಮನುಷ್ಯನಲ್ಲಿ ಕಲೆ ಅಂತಕ್ಕಂಥದ್ದು ನಾನಾ ರೂಪದಲ್ಲಿದೆ. ಆ ರೂಪದವನ್ನ ತನ್ನ ಆಯ್ಕೆಗೆ ಬಿಟ್ಟುಕೊಳ್ತಕ್ಕಂಥದ್ದು. ಯಾವ ಕಲೆ ಬೇಕೋ ಅದನ್ನ ಅವನ ಆಯ್ಕೆ ಮಾಡ್ಬೋದು. ಆ ಆಯ್ಕೆ ಮಾಡ್ಕೊಂಡಂತ ಕಲೆಯನ್ನ ನಿಷ್ಠೆಯಾಗಿ ಅವನು ಯಾವುದೇ ಕಲೆ ಆಗ್ಲಿ, ಅವನು ನೃತ್ಯವಾಗ್ಲಿ, ಹಾಡುಗಾರಿಕೆ ಆಗ್ಲಿ, ತಬಲಾ ವಾದನವಾಗ್ಲಿ, ಹಾರ್ಮೋನಿಯಂ ವಾದಕರಾಗ್ಲಿ, ಇಲ್ಲ ಕೆತ್ತನೆ ಕೆಲಸವಾಗ್ಲಿ, ಮತ್ತೊಂದು ಕೆಲಸ ಆಗ್ಲಿ, ಯಾವುದೇ ಅವನು ಕಲೆ, ಆ ಕಲೆಯನ್ನ ದೈವ ಕೊಟ್ಟಂತ ಆ ದೈವದ ಕಾಯಕ ಅಂದ್ರೆ ಹೇಳ್ತಾರೆ ಬಸವಣ್ಣವರು ಹೇಳಿದ್ರಲ್ಲ ಹನ್ನೆರಡನೇ ಶತಮಾನದಲ್ಲಿ, ಕಾಯಕವೇ ಕೈಲಾಸ ಅಂತ. ಆ ಕಾಯಕವನ್ನ ತಾನು ಭಕ್ತಿ ಶ್ರಮದಿಂದ, ಸಂತುಷ್ಟಿಯಿಂದ, ತೃಪ್ತಿಯಾಗಿ, ಅನ್ಯಾಯ ಅಧರ್ಮಕ್ಕೆ ಆಸ್ಪದ ಕೊಡದೆ ನ್ಯಾಯಯುತವಾಗಿ ಆ ಕಲೆಯನ್ನ ಪರಿಪಾಲಿಸ್ಕೊಂಡು ಹೋದ್ರೆ ದೇವರು ಖಂಡಿತ ಅವನ್ ಯಾವತ್ತೂ ಅವನು ಕೈ ಬಿಡಲ್ಲ, ಒಳ್ಳೇದಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೇನೆ.
ತುಂಬಾ ಸಂತೋಷ ಸರ್. ಇದಿಷ್ಟು ನಿಮ್ಮ ಒಂದು ಕಲಾ ಜೀವನ ಆಗಿತ್ತು. ನಿಮ್ಮ ಒಂದು ವೈಯಕ್ತಿಕ ಜೀವನದ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡ್ಕೊಡಿ ಸರ್.
ವೈಯಕ್ತಿಕ ಜೀವನದಲ್ಲಿ ನಾನೊಬ್ಬ ವ್ಯವಸಾಯಗಾರ. ಆದ್ರೂ ಕೂಡ ನಮ್ಮ ತಂದೆ ತಾಯಿ ನನಗೆ ಬಿಟ್ಟು ಹೋಗಿರ್ತಕ್ಕಂಥದ್ದು ಸ್ವಲ್ಪ ಜಮೀನು ಹಾಗೂ ಇರೋಕೆ ಮನೆ. ಹಾಗೆ ನನ್ನ ಸಂಸಾರದಲ್ಲಿ ನಾನು, ನನ್ನ ಮಡದಿ, ನನ್ನ ಮಕ್ಕಳು. ನನ್ನ ಮಕ್ಕಳು ಅಂದ್ರೆ ಒಬ್ಬ ಮಗ ಮತ್ತೆ ಒಬ್ಬ ಮಗಳು. ಆ ಮಗಳು ಮಗನು ಇವತ್ತು ಕೂಡ ಯಾವುದೋ ಒಂದು ಸಹಕಾರಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಮತ್ತೆ ಅವನಿಗೂ ಕೂಡ ಮದುವೆಯಾಗಿ ಒಂದು ಮಗು ಇದೆ. ಮತ್ತೆ ಮಗಳಿಗೆ ಮಕ್ಕಳಿಲ್ಲದೆ ಇದ್ರು ಕೂಡ ಅವ್ರ ಸಂಸಾರನೂ ಕೂಡ ಚೆನ್ನಾಗಿದೆ. ಸಂಸಾರದಲ್ಲಿ ಸುಖವನ್ನ ಸಂತೋಷವನ್ನ ಕಾಣ್ತಕ್ಕಂಥ ವ್ಯಕ್ತಿ ನಾನು. ಆದ್ರೆ ಯಾವುದೇ ಒಂದು ಹಣ ಇಲ್ಲ, ಮತ್ತೆ ಯಾವುದೇ ಒಂದು ದುರಾಸೆ ಅಂತೂ ನನಗೆ ಮೊದಲೇ ಇಲ್ಲ. ಆ ದುರಾಸೆ ಇಲ್ಲದೆ ಯಾವುದೇ ಒಂದು ಅಹಿತಕರ ಘಟನೆಗಳನ್ನ ನಾನು ಮಾಡದೆ, ಒಬ್ಬರಿಗೊಂದು ಕೆಟ್ಟದನ್ನ ಮಾಡದೆ, ಆ ಕೆಟ್ಟದನ್ನು ಮಾಡಿದಾಗ ನನ್ನ ಅಂತರಂಗದಲ್ಲಿ ನೋವಾಗ್ಬೋದು. ಅದಕ್ಕೆ ಯಾರಿಗೂ ಅನ್ಯಾಯ ಮಾಡದೆ ಸ್ವಚ್ಛಂದವಾದ ಮನಸ್ಸಿನಿಂದ ಸ್ವಚ್ಚರಿತ್ರ ಉಳ್ಳವನಾಗಿ ಈ ಒಂದು ಜೀವನವನ್ನ ಆಸೆ ಅರಿಷಡ್ವರ್ಗ ಲೋಪ ಯಾವುದೇ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಳ್ಳದೆ ಆ ದೈವ ಕೊಟ್ಟದ್ದೇ ಆಶೀರ್ವಾದ, ಅದೇ ನನಗೆ ದೊಡ್ಡದು ಅಂತ ತಿಳಿದು ಬದು ಬದುಕ್ತಾ ಇರ್ತಕ್ಕಂಥ ಒಬ್ಬ ಸಾಮಾನ್ಯ ರೈತಾಪಿ ವರ್ಗದ ಕಲಾವಿದ ಅಂತ ಹೇಳಕ್ ಇಷ್ಟಪಡ್ತೀನಿ. ಭಗವಂತ ನನಗೆ ಯಾವುದಕ್ಕೂ ತೊಂದರೆ ಇಲ್ಲ, ನಾನೆಲ್ಲವನ್ನು ಬಿಟ್ಟಿದ್ದೀನಿ. ಎಲ್ಲವನ್ನು ಅಂದ್ರೆ ನನ್ನಲ್ಲಿರ್ತಕ್ಕಂಥ ದುರಾಸೆಗಳನ್ನು ಬಿಟ್ಟಿದ್ದೀನಿ, ಕ್ರೋಧಗಳನ್ನ, ಮರ್ಮಗಳನ್ನ, ಅನ್ಯಾಯಗಳನ್ನ, ಮತ್ತೊಬ್ಬ ನಿಂದಕನ ಮಾಡೋದಕ್ಕೂ ನಾನು ಇಷ್ಟಪಡಲ್ಲ. ಅದನ್ನೆಲ್ಲ ಬಿಟ್ಟಿರೋದ್ರಿಂದ ನನಗೆ ಶಾಂತಿಯಾಗಿದೆ, ನನ್ನ ಮನಸ್ಸು ನೆಮ್ಮದಿಯಾಗಿದೆ, ಸುಖವಾಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ತುಂಬಾ ಸಂತೋಷ ಆಯ್ತು ಸರ್. ಹಾಗೆ ನಿಮ್ಮೆಲ್ಲ ಒಂದು ಆ ಒಬ್ಬರ ಏನಪ್ಪಾ ಅಂದ್ರೆ ನಿಮ್ಮ ನಿಮ್ಮಿಂದ ಎಷ್ಟೋ ಜನ ಒಂದು ಕಲಾ ಸೇವನೆ ಕಲ್ತಿದ್ದಾರೆ. ಅವ್ರನ್ನ ಈ ಒಂದು ವಿಡಿಯೋ ಮೂಲಕ ಉದ್ದೇಶಿಸಿ ನಮ್ಮೆಲ್ಲರಿಗೂ ಸೇರಿಸಿ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ ಸರ್?
ಎಲ್ರು ನಾನು ಅನ್ನೋದನ್ನು ಬಿಡಿ, ದೈವ ಅವನೇ ದೊಡ್ಡವನು, ಅವನ ಮುಂದೆ ಎಲ್ಲರೂ ಶೂನ್ಯ. ದೈವಕ್ಕೆ ನೀವು ದೀನರಾಗಿ ಧರ್ಮಕ್ಕೆ ನಿಮ್ಮನ್ನ ನೀವು ಅರ್ಪಿಸ್ಕೊಳ್ಳಿ.
ಹ್ಮ್
ಅನ್ಯಾಯ ಅಧರ್ಮದ ಅನೀತಿಗಳನ್ನ ಬಿಡಿ, ಭಗವಂತನ ಒಂದು ಆಶೀರ್ವಾದ ಪಡೀರಿ. ದಯವೇ ಧರ್ಮದ ಮೂಲ ಎಂಬ ಒಂದು ತತ್ವವನ್ನು ಆದರ್ಶವಾಗಿ ಇಟ್ಕೊಂಡು ನಡೆದ್ರೆ ನಿಮ್ಮ ಜೀವನ ಪರಿಪಕ್ವವಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಖಂಡಿತ ಸರ್, ನಿಮ್ಮ ಒಂದು ಅಮೂಲ್ಯ ಸಮಯವನ್ನ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ನೀಡಿದ್ದಕ್ಕಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು. ಹಾಗೆ ಆ, ದೀರ್ಘದಂಡ ನಮಸ್ಕಾರಗಳು ಸರ್.
ತುಂಬಾ ಸಂತೋಷ.
ನಮಸ್ತೆ ಸರ್. ಸ್ನೇಹಿತರೆ, ಇದಾಗಿತ್ತು ನಮ್ಮ ದಾಸನೂರ್ ದೊರೆಸ್ವಾಮಿ ಮಾಸ್ಟರ ಒಂದು ಮಾತು. ಆ ಈ ಅವ್ರ ಮಾತುಗಳು ನಿಮಗೆ ತುಂಬಾ ಇಷ್ಟ ಆಗಿರ್ಬೋದು. ಈ ಒಂದು ಕಾರ್ಯಕ್ರಮ ಹೇಗನ್ನಿಸ್ತು ಅನ್ನೋದನ್ನ ನಮಗೆ ಖಂಡಿತ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ, ಹಾಗೆ ಧನ್ಯವಾದಗಳು.